ಹೆತ್ತವರ ಮನದಲ್ಲಿ ನಿತ್ಯ ಕೊರಗ್ತಾ ಇದ್ರೆ ಈ ಮಾಂತೇಶನ ಕಣ್ಣಲ್ಲಿ ಕಾಣುವುದು ನಿತ್ಯ ಹತ್ತಾರು ಮನೆಗಳನ್ನ ಮಸನ ಮಾಡುವ ಮಹಾಮರ್ಕಟದ ಕಾಳಗ. ನಿತ್ಯ ಹೆತ್ತವರು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಪೂಜಿಸಬೇಕಾದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರುವ ಮಾಂತೇಶ ಮಾಡುವುದು ನಿತ್ಯ ಹೆಂಡ ಕಂಡ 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 ಹೆಣ್ಣಗಳ ಸಹವಾಸ. ಹೆತ್ತವರಿಗೂ ಹೆತ್ತ ಮಕ್ಕಳಿಗೂ ಎಷ್ಟೊಂದು ಅಂತರ ಅಲ್ವಾ? ಹೆತ್ತವರು ಕಾಣುವುದು ಬಹಿರಂಗದ ಕನಸನ್ನ, ಆದ್ರೆ ಮಾಂತೇಶ ಕಾಣುವುದು ಅಂತರಂಗದ ಕನಸನ್ನ. ಈ ಮಾಂತೇಶನ ಅಂತರಂಗದ ಕನಸಿಗೆ ಅಡ್ಡಿ ಆಗ್ತಾ ಇದ್ದಾಳಲ್ಲ ಅಂಬಿಕಾ. ಅಂಬಿಕಾ ನಾನು ಕಣ್ಣಿಟ್ಟ ಕನ್ಯಾಮಣಿ. ಅವಳನ್ನು ದಕ್ಕಿಸಿಕೊಳ್ಳಬೇಕೆಂಬ ಮೂರು ವರ್ಷದ ಬಯಕೆಯನ್ನ ಇವತ್ತು ತೀರಿಸಿಕೊಳ್ಳಕ ಬೇಕ. ನಾ ಬಯಸಿದ ಅಂಬಿಕಾ ಈ ಕಡೆನ ಬರಕತ್ತಳ. ಬ ಬ ಬ ಬ ಬ ಬ.
ಅರವಿಂದ್ ನನಗೋಸ್ಕರವಾಗಿ ಇಲ್ಲೇ ಬಂದು ವೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ. ನಾನು ಬರೋದು ತಡವಾಯ್ತು ಅಂತ ತಿಳ್ಕೊಂಡು ಹಾಗೆ ಹೊರಟೋಗಿರ್ಬೋದೇ? ಛೇ, ಸಾಧ್ಯನೇ ಇಲ್ಲ. ಯಾಕಂದ್ರೆ ನನಗೋಸ್ಕರವಾಗಿ ಜೀವನ್ ಪೂರ್ತಿ ಕಾಯುವಂತ ವ್ಯಕ್ತಿಯವರು ಇಲ್ಲೇ ಎಲ್ಲಾದ್ರೂ ಇರಬಹುದು. ನಾನೇ ಹೋಗಿ ಕರ್ಕೊಂಡು ಬಂದ್ರಾಯ್ತು.
ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ಲೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಆ ಶಿಲೆಗೊಂದು ಓಲೆ ತೊಡಿಸುವ ಕಲೆಗಾರ. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರು? ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನೋಡಿ ನಮನ. ಅಂಬಿಕಾ, ಈ ಕಲೆಗಾರನ ನೋಡಿ ಎದೆಯಲ್ಲಿ ಭಯ ಹುಟ್ಟಿತ.
ಭಯಾನ? ಭಯ ಪಡ್ಲಿಕ್ಕೆ ನಾನೇನು ದಿಕ್ಕೇಡಿ ಹಕ್ಕಿ ಅಲ್ಲ ಮಿಸ್ಟರ್ ಮಾಂತೇಶ್. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬದುಕಿರುವ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನ ಕಂಡು ಅವುಗಳ ರೆಕ್ಕೆಯನ್ನು ಕುಕ್ಕಲಿಕ್ಕೆ ಪ್ರಯತ್ನ ಪಡುತ್ತಿರುವ ನಿನ್ನಂತರನ ಹದ್ದುಗಳ ರೆಕ್ಕೆನ ಕತ್ತರಿಸಾಕ್ಲಿಕ್ಕೆ ಹುಟ್ಟಿರುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ನಿಮ್ಮನ್ನ ಮೂರು ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಮಾತ್ ಮಾತಿಗೆ ನಾನು ನಿಮ್ಮ ಆಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಾ. ಹೆಜ್ಜೆ ಹೆಜ್ಜೆಗೆ ನನ್ನ ಮೇಲೆ ನಿಮ್ಮ ಕಾಮದ ದೃಷ್ಟಿಯನ್ನು ಬೀರ್ತೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಇಂತಹ ದುರಾಸೆ? ಈ ನಿಮ್ಮ ಮಾತಿಗೆ ಮನ್ನಣೆ ಕೊಡುವ ಹೆಣ್ಣು ನಾನಂತ ನೀವು ಭಾವಿಸ್ಕೋಬೇಡಿ. ಇಷ್ಟಕ್ಕೆ ನಿಮ್ಮ ದೃಷ್ಟಿಯಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಬಾಜಾರದಲ್ಲಿ ಇಟ್ಟು ಮಾರುವ ಹಣ್ಣು ಅಂತ ತಿಳಿದಿದ್ದೀರೋ ಅಥವಾ ನೀವು ನಡೆದಾಡುವ ಕಾಲಿನ ಧೂಳು ಅಂತ ತಿಳ್ಕೊಂಡಿದ್ದೀರೋ?
ಎಲ್ಲ ಜರ್ಮನಿ ಬೋಗಾನ್ಯಾಗ ಹಾಕಿಟ್ರು ಬೆಣ್ಣಿ ಅಂತ ತಿಳಿದೀನಿ.
ಆ ಬೆಣ್ಣೆ ಮೂರು ವರ್ಷದ ಹಿಂದೆ ಪವಿತ್ರವಾದ ಹಾಲಾಗಿತ್ತು. ಆ ಹಾಲಿಗೆ ನಾನು ಒಂದು ಹನಿ ಹೆಪ್ಪು ಬಿಡೋಣ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮಗ ಅರವಿಂದ ಪ್ರೀತಿಯನ್ನು ಹೆಪ್ಪಾಕಿ ಮೊಸರು ಮಾಡಿ ಮಜ್ಜಿಗೆ ಕಟ್ಟದ ಬರ್ಗತಗದ ಬೆಣ್ಣಿ ಮಾಡ್ಯಾನ. ಆ ಬೆಣ್ಣೆನ ಪುಕ್ಕಂತ ನುಂಗ್ಬೇಕು ಅಂತ ಆಸೆ. ನೋ ಬಯಸಿದ ಬೆಣ್ಣೆ ಬಂದು ನನ್ನ ಬಾಯಿಗೆ ಬಿದ್ದರೆ ಸರಿ, ಎಲ್ಲವಾದ್ರೆ ಕದ್ದು ತಿನ್ನುವ ಕಾಟು ಕಾಕಿನೇ.
ನಿನ್ನಂತ ಕಟಕರ ಮಾತಿಗೆ ಹೆದರ್ಬೇಕು ಹೇಳಿ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ. ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮೇಲೆ ಮುಚ್ಚಿರುವ ಪಾತ್ರೆ ಮುಚ್ಚಳ ತುಂಬಾನೇ ಭದ್ರವಾಗಿದೆ ಮಾಂತೇಶ್. ನಿಲುಕದಿರುವ ಬೆಣ್ಣೆಗೆ ಕೈ ಹಾಕಿದ್ರೆ ನಿನಗೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬಾ ಬೆತ್ತದ ಬರೆಗಳು. ಅದಕ್ಕೆ ನಿನಗೆ ರಣಚಂಡಿಯಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸ್ವಲ್ಪ ಎಚ್ಚರದಿಂದ ಬದುಕು ಅಂತ.
ನನಗೆ ಹತ್ರ ಹೇಳುವ ಹುಚ್ಚ ರಣಚಂಡಿ, ನೀನು ಕೊಡುವ ಬೆತ್ತದ ಬರಿಗಳಿಗೆ ಹೆದರ್ಕೊಂಡು ಓಡಿ ಹೋಗೋದಕ್ಕೆ ನಾನೇನು ಆರ್ಡಿನರಿ ಮನುಷ್ಯ ಅಲ್ಲ. ರಾಜವಂಶದಲ್ಲಿ ಹುಟ್ಟಿದ ರಾಜವಂಶದ ಕೋಡಿ ನಾನು. ಆಫ್ಟರ್ ಒಂದು ಹೆಣ್ಣು ಹುಳಾಲೆ ನೀನು.
ಮೊಸಳೆ ಬಾಯಿ ಮೂಢ, ವಿಷದ ಅಕ್ಷರಗಳಿಂದ ನುಡಿಯದಿರು ನೀನೊಂದು ಕೆಟ್ಟ ಜಾತಿಯ ಹುಡುಗು ಅಂತ. ಒಂದ್ಸಾರಿ ಹೆಣ್ಣಿನ ಇತಿಹಾಸ ಪುಟವನ್ನ ತಿರುವಿ ನೋಡು, ಹೆಣ್ಣು ಏನು ಅಂತ ನಿನಗೆ ಚೆನ್ನಾಗಿ ಅರ್ಥವಾಗುತ್ತೆ. ಹಿಂದೆ ಅಮೃತ ಯುಗದಲ್ಲಿ ವಿಶ್ವಾಮಿತ್ರ ನಿಮ್ಮ ಮಹಾ ಋಷಿ ತಾನೊಬ್ಬ ಶ್ರೇಷ್ಠ ಮುನಿ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಮೇನಕೆ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಹತ್ತು ತಲೆಯನ್ನು ಹೊತ್ತಿರುವ ರಾವಣ ತಾನೇ ಒಬ್ಬ ಶ್ರೇಷ್ಠ ಶಿವಭಕ್ತ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಸೀತೆ ಎಂಬುದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ತಾನೇ ಒಬ್ಬ ಬಾಹು ಬಲಿಷ್ಠ ಅಂತ ಮೆರೆದಾಡ್ತಾ ಇದ್ದ ದುಷ್ಟ ದುಶಾಸನ. ಆದ್ರೆ ದ್ರೌಪದಿ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗ, ಈ ಕಲಿಯುಗದಲ್ಲಿ ಎಷ್ಟೋ ಜನರು ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ಕಳೆದುಕೊಂಡು ಬೀದಿ ಭಿಕಾರಿಗಳಾಗಿದ್ದಾರೆ. ಅದು ಕೇವಲ ಒಂದು ಹೆಣ್ಣಿಗೋಸ್ಕರವಾಗಿ. ನೀನೊಂದು ನರಪಸುವು, ನೀನ್ ಮುಂದೆ ಈ ಮಾತನ್ನ ತಿಳಿಸಿಳಿದು ತುಂಬಾನೇ ದೂರ ಉಳಿತು. ಅದಕ್ಕೆ ನಿನಗೆ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, I say get out.
ಭವ್ಯ ಭಾರತದ ಹೆಣ್ಣಿನ ಕಥೆಯನ್ನು ಹೇಳಿ ಒಳ್ಳೆ ಹೆಣ್ಣಿನಂಗ ಸೋಗ ಹಾಕುವ ಸೋಗ್ಲಾಡಿ. ಇದೇ ಹೆಣ್ಣಿನ ಕಥೆಗಳನ್ನು ಒಂದ್ಸಾರಿ ನಾನು ಹೇಳ್ತೀನಿ ಕೇಳಿಸ್ಕೋ. ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ತನ್ನ ಬೆತ್ತಲೆ ಶರೀರವನ್ನ ಕೇವಲ ಕೂದಲಿನಿಂದ ಮುಚ್ಚಿಕೊಂಡರೂ ಕೂಡ ನೋಡುಗರ ಕಣ್ಣು ಅವಳ ಪಾದ ನೋಡುತ್ತಿದ್ದೆ ವಿನಃ ಅವಳ ದೇಹವನ್ನಲ್ಲ. ಯಾಕೆ? ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಪರಿಶುದ್ಧವಾದ ಭಾವ ತುಂಬಿತ್ತು. ಆದ್ರೆ ನೀನು ಹಾಕಿದೆಯಲ್ಲ ಈ ತುಂಡು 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 ಬಟ್ಟೆ, ಈ ಬಟ್ಟೆಗಳನ್ನ ನೋಡ್ತಾ ಇದ್ರೆ ನನ್ನಂತ ಹರೆದೊಡಗಲ್ಲ. ಇಂದ ನಾಳೆ ನೆಗರಿ ಹೋಗೋ ಮುದುಕನು ಎಗರಿ ನಿಂದಿರ್ತಾನ ಬಾರ್ಲೆ ಬೊಬ್ಬನೆ.
ಏಯ್ ಕರಿ ಹೆಗ್ಗನ್ ಮೊಸಳವನೇ, ಕಾಮಿನಿ ಅದನ್ನು ಕಣ್ಣಿಗೆ ಕಾಣೋದಿಲ್ಲ, ಹಳದಿಯಾಗೇ ಇರುತ್ತಂತೆ. ಮಾಂತೇಶ್, ಆಜ್ಞಾನವನ್ನು ಮರೆತು ಸುಜ್ಞಾನಿಯಾಗಿ ವರ್ತನೆ ಮಾಡಿದ್ರೆ ಅದು ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಇಲ್ದೆ ಹೋದ್ರೆ ನನ್ನ ಕೈಯಲ್ಲಿ ನಿನ್ನ ಸಾವಂತೂ ಕಟ್ಟಿಟ್ಟ ಬುತ್ತಿನೇ.
ಏಯ್ ಬದಾಮಿ ಮಂಗ್ಯನಂತಕಿನ, ಇದನ್ನ ನಮ್ಮಪ್ಪ ನಮ್ಮವ್ವ ಎಲ್ ಕೆ ಜಿ ಹಿಡಿದು ಡಿಗ್ರಿ ತನ ಓದಿಸಿದ್ರನು ತಲೆಯಾಗ ಹೋಗಿಲ್ಲ. ಇನ್ನು ನಿನ್ನ ಮಾತ ಬಾ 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 ಬಾ.
ಏಯ್ ಕರಿ ಗೋರ್ಲನ್ ಅಂತವನೇ, ನಿನ್ನಂತ ಕತ್ತೆಗೆ ಲತ್ತೆ ಬಿಟ್ಟಿದ್ರೆ ತಾನೇ ಮನೆಯೋದು.
ಕಣ್ಣಿಗೆ ಹೊಡೆದಾಕಿ ಜೋಡಿ ಶೆಲ್ಪಿಗೆ ಹೊಡ್ಕೊಂಡು ಮೂರು ಬಿಟ್ಟು ಮಗನ. ಅಂಬಿ, ಏನು ನಿನ್ನ ಸೌಂದರ್ಯ! ಈ ನಿನ್ನ ಸೌಂದರ್ಯವನ್ನ ನೋಡ್ತಾ ಇದ್ರೆ ಕನಸು ಕಾಣಬೇಕು ಅನ್ಸತ್ತೆ.
ಕೆಲಸ ಕೊಡ್ಸೋಣ. ಅದ್ರಲ್ಲೆಂತ ಉಂಟು?